ಕೃಷ್ಣ. ಶ್ರೀ ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಒಬ್ಬ ಬಡ ಬ್ರಾಹ್ಮಣ ಯುವಕ ವಿಜಯದಾಸರ ಜೊತೆಗೆ ಸುಮಾರು ತಿಂಗಳುಗಳಿಂದ, ಹರೇ ರಾಮ ಕಂದ, ವಿಜಯದಾಸರ ಜೊತೆಗೆ ಸುಮಾರು ತಿಂಗಳಿಂದ ಅವ್ರ ಗುಂಪಲ್ಲಿ ಸೇರ್ಕೊಂಡಿರ್ತಾನೆ.
Hare Rama ma'am.
ಅಂದರೆ ಒಂದು ಆಸೆ ಇಟ್ಕೊಂಡು, ಯಾಕಂದರೆ ಅವ್ನು ತುಂಬ ಬಡವ ಅಂತ ಅವ್ನಿಗೆ ಯಾರೂ ಹೆಣ್ಣು ಕೊಡ್ತಾ ಇರಲ್ಲ. ಹಾಗಾಗಿ ವಿಜಯದಾಸರು ತುಂಬ ಭಗವಂತನ ಭಕ್ತರು, ಅವರಿಂದ ನನಗೇನಾದರೂ ಸಹಾಯ ಆಗತ್ತೇನೋ ಅನ್ನೋ ಮೋಟಿವ್ ಇಟ್ಕೊಂಡು ವಿಜಯದಾಸರ ಗುಂಪಲ್ಲಿ ಸೇರ್ಕೊಂಡಿರ್ತಾನೆ. ಅದೇ ರೀತಿ ತಿರುಪತಿಗೆ ಹೋದಾಗ ವಿಜಯದಾಸರು ಅವನ ಮೇಲೆ ಯಾವ ರೀತಿ ಕರುಣೆ ತೋರಿಸ್ತಾರೆ ಅನ್ನೋದನ್ನ ನಿನ್ನೆ ತಿಳ್ಕೊಂಡ್ವಿ. ಇದಾದ ಮೇಲೆ ಆ ಹುಡುಗ ಹೊಟ್ಟೋಗ್ತಾನೆ ಅಲ್ಲಿಂದಾನೆ. ಅದಾಗಿ ಇನ್ನೇನ್ ಬ್ರಹ್ಮೋತ್ಸವ ಶುರುವಾದಾಗ ಆಸ್ ಯೂಶುವಲ್ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅವಾಗ್ಲೂ ಕೂಡ ಈಗಿನ ಬ್ರಹ್ಮೋತ್ಸವಕ್ಕೆ ಮಾತ್ರ ರಶ್ ಅಂತ ಅಲ್ಲ, ಯಾವಾಗ ಬ್ರಹ್ಮೋತ್ಸವ ಆದ್ರೂ ಕೂಡ ಭಕ್ತರು ಜನ ಜಂಗುಳಿ. ಆ ಭಕ್ತರನ್ನ ಕಂಟ್ರೋಲ್ ಮಾಡೋದಕ್ಕೆ ಕ್ರೌಡನ್ನ ಅಂತಾನೆ ಕೃಷ್ಣಾಜಿನ. ಕೃಷ್ಣಾಜಿನ ಅಂದ್ರೆ ಮ್ಯಾಟ್ ಹಾಕೊಂಡು ಕುತ್ಕೋತಾರಲ್ಲ, ಕೃಷ್ಣಾಜಿನದ ಮ್ಯಾಟು, ಅದನ್ನ ರೋಲ್ ಮಾಡ್ಕೊಂಡು ಹೊಡಿತಾ ಇದ್ರಂತೆ ಜನಗಳಿಗೆ, ಹತ್ರ ಬರಬೇಡಿ ದೂರ ಹೋಗಿ ಅಂತ. ಜನರನ್ನ ಕಂಟ್ರೋಲ್ ಮಾಡ್ಬೇಕಲ್ಲ, ಲೈಕ್ ಇವಾಗೆಲ್ಲ ಲಾಠಿ ಚಾರ್ಜ್ ತರ ಹೇಗ್ ಮಾಡ್ತಾರೆ, ಅವಾಗ ಕೃಷ್ಣಾಜಿನದಲ್ಲಿ ಜನಕ್ಕೆ ಹೊಡೆದು ಹೊಡೆದು ಒಂದ್ ಲೆವೆಲ್ಗೆ ಕ್ರೌಡ್ ಕಂಟ್ರೋಲ್ ಮಾಡ್ತಾ ಇದ್ರಂತೆ. ಎಷ್ಟೋ ಜನ ಅದ್ರ ಎಷ್ಟ್ರ ಮಟ್ಟಿಗೆ ಆ ಕ್ರೇಜ್ ಇತ್ತು ಅಂತಂದ್ರೆ, ಅವ್ರಿಗೆ ಏಟ್ ಬೀಳ್ಲಿಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ಬಿಟ್ಟಾದ್ರೂ ಏಟ್ ಹೊಡೆಸ್ಕೋತಾ ಇದ್ರಂತೆ ಅವರು, ಆ ಕಾಲ ಅದು ಆ ತರ. ಆದ್ರೆ ವಿಜಯದಾಸರಿಗೆ ಏನಾಯ್ತಂತೆ, ಅವತ್ತು ಜಾಸ್ತಿ ಏಟುಗಳೇ ಬಿದ್ದುಬಿಡುತ್ತಂತೆ. ಇಷ್ಟು ಸರಿ ಏನಾಗಿತ್ತು, ವಿಜಯದಾಸರು ದೇವಸ್ಥಾನದ ಒಳಗಡೆ ಹೋಗಿ ಧ್ಯಾನಸ್ಥರಾಗಿದ್ದಾಗ ಭಗವಂತನ ರಥಾನೇ ಮುಂದೆ ಬರದಿದ್ದಂಗೆ ಅವ್ರನ್ನೆಲ್ಲ ಉಪಚಾರ ಮಾಡಿ ಕರ್ಕೊಂಡ್ ಬರ್ತಾ ಇದ್ರು. ಇಷ್ಟು ಸರಿ ತಿರುಪತಿ ಅಂದ್ರೆ ವಿಜಯದಾಸರು, ವಿಜಯದಾಸರು ಅಂದ್ರೆ ತಿರುಪತಿ ಅನ್ನೋಷ್ಟ್ರ ಮಟ್ಟಿಗೆ ವಿಜಯದಾಸರಿಗೆ ಗೌರವ ಕೊಡ್ತಾ ಇದ್ರು. ಆದ್ರೆ ಈ ಸರಿ ಏನಾಯ್ತಂತೆ, ವಿಜಯದಾಸರಿಗೆ ಏಟುಗಳು ಬಿದ್ದಿದೆ, ಗೌರವ ಅಲ್ಲ, ಏಟುಗಳು ಜಾಸ್ತಿ ಬಿತ್ತಂತೆ ಕೃಷ್ಣಾಜಿನದಿಂದ. ವಿಜಯದಾಸರಿಗೆ ಬೇಜಾರಾಗೋಯ್ತಂತೆ. ಬೇಜಾರಾಗ್ಬಿಟ್ಟು ಅವ್ರು ಭಗವಂತಂಗೆ ಹೇಳ್ತಾರಂತೆ, ಅಲ್ಲಪ್ಪ ಒಂದು ವ್ರತದ ತರ ನಡ್ಸ್ಕೊಂಡ್ ಬರ್ತಾ ಇದ್ದೆ, ಎವ್ರಿ ಇಯರ್ ನಾನು ತಿರುಮಲಾಗ್ ಬರ್ಲೇಬೇಕು ನಿನ್ ದರ್ಶನಕ್ಕೆ ಬ್ರಹ್ಮೋತ್ಸವ ಟೈಮಲ್ಲಿ ಅಂತ. ಈ ವರ್ಷ ಆ ವ್ರತ ಎಂಡ್ ಮಾಡ್ತಾ ಇದ್ದೀನಿ ನಾನು, ಸಿಕ್ಕಾಪಟ್ಟೆ ಹೊಡೆಸ್ಬಿಟ್ಟೆ ಅಲ್ವಾ ನನಗೆ ನೀನು ಅಂತ ಹೇಳ್ಬಿಟ್ಟು ಮಂಗಳ ಹಾಡ್ಬಿಡ್ತಾರಂತೆ. ಮಂಗಳ ಅಂದ್ರೆ ಎಂಡ್, ಕನ್ಕ್ಲೂಡಿಂಗ್ ಇದು ಅಂತ. ಇವಾಗ ನಮ್ಮಲ್ಲಿ ಕೂಡ ಇವಾಗ ಭಜನಾ ಮಂಡಳಿ ಯಾವ್ದಾದ್ರು ಆಗಿದ್ರೆ ಹಾಡುಗಳೆಲ್ಲ ಹೇಳ್ಕೊಂಡು ತಾರತಮ್ಯದ ಪ್ರಕಾರ ಲಾಸ್ಟ್ ಹಾಡು ಮಂಗಳಂ ಜಯ ಮಂಗಳಂ ಆ ತರ ಒಟ್ನಲ್ಲಿ ಮಂಗಳದ ಹಾಡು ಹೇಳ್ತೀವಿ. ಮಂಗಳದ ಹಾಡು ಹೇಳ್ಬಿಟ್ವಿ ಅಂದ್ರೆ ಅದು ಮುಗೀತು, ಕನ್ಕ್ಲೂಡ್ ಆಗ್ತಾ ಇದೆ ಇದು ಅಂತ ಪ್ರೋಗ್ರಾಮು. ಅದೇ ರೀತಿ ವಿಜಯದಾಸರು ಮಂಗಳ ರಚನೆ ಮಾಡ್ಬಿಟ್ಟು ಹೇಳ್ತಾರಂತೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಆಯ್ತಪ್ಪ ಇನ್ನ ನಾನು ಕನ್ಕ್ಲೂಡ್ ಮಾಡ್ಬಿಡ್ತಾ ಇದ್ದೀನಿ, ನಿನ್ನ ಯಾತ್ರೆಗೆ ನಾನು ಮತ್ತೆ ಬರಲ್ಲ ಇವಾಗ ಅಂತ ಹೇಳಿ ಅದನ್ನ ನೆಕ್ಸ್ಟ್ ಹೇಳ್ತಾರೆ. ಅದರಲ್ಲಿ ನಿಂದಾಸ್ತುತಿ ತರ ತೊಳಸದಕ್ಕಿಯ ತಿಂಬ ಕಿಲುಬು ತಳಿಗೆಯ ಲುಂಬ ಅಂತ. ತೊಳಸದಕ್ಕಿ ಅಕ್ಕಿ ಇವಾಗ ನಾವು ಮಾಡ್ಬೇಕು, ಅನ್ನ ಮಾಡ್ಬೇಕು ಅಂದ್ರೆ ಅಕ್ಕಿನ ತೊಳಿತೀವಿ ಅಲ್ವಾ, ಆದ್ರೆ ಭಗವಂತ ಅಲ್ಲಿ ಅಕ್ಕಿನೂ ತೊಳಸಲ್ವಂತೆ. ಸೊ ಅಕ್ಕಿನ ತೊಳಸ್ಬಿಟ್ರೆ ಎಲ್ಲಿ ಒಂದಷ್ಟು ಹೊಟ್ಟೋಗುತ್ತೆ ಅದ್ರದ್ದು ಅಂಶ ಅನ್ಬಿಟ್ಟು ತೊಳಸ್ದೇ ಇರೋ ಅಕ್ಕಿ ಕಿಲ್ ಹಿಡಿದಿರೋ ಪಾತ್ರೆಲೆಲ್ಲ ತಿನ್ನೋ ಅಂತವನು ನೀನು, ಅಂತ ಜಿಪಣ ನೀನು, ಜನ ನನ್ನ ಹತ್ರ ಏನೂ ಇಲ್ಲ ಅಂದ್ರೆ ಎಲ್ಲ ಏನೂ ನಿಜವಾಗ್ಲೂ ಇಲ್ದಂಗೆ ಮಾಡ್ಬಿಡ್ತೀಯಾ, ಅವ್ರ ಕಾಸೆಲ್ಲ ಕಿತ್ಕೊಂಡು ತಿನ್ನೋ ಅಂಥವನು ನಿನ್ನ ಹತ್ರ ನಾನು ಬರ್ಬೇಕಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅವನಿಗೆ ಮಂಗಳಂ ಜಯ ಮಂಗಳಂ ಅಂತ ಹೇಳಿ ಮಂಗಳ ಶ್ಲೋಕ ಹಾಡ್ಬಿಡ್ತಾರೆ. ಇನ್ನು ಬರಲ್ಲ ನಾನು ತಿರುಪತಿಗೆ ಅಂತ ಹೇಳ್ತಾರೆ ಗೋವಿಂದನ ಹತ್ರ. ಆಮೇಲೆ ಇಷ್ಟಕ್ಕೆ ಅವ್ರಿಗೆ ತೃಪ್ತಿ ಆಗಲ್ವಂತೆ ದಾಸರಿಗೆ, ಸಮಾಧಾನ ಆಗಲ್ಲ. ಭಗವಂತನಿಗೆ ಇಷ್ಟು ಬೈದ್ರೂ ಅವ್ರಿಗೆ ಸಮಾಧಾನ ಆಗಲ್ಲ. ದಾಸರು ಮತ್ತೆ ಹೇಳ್ತಾರಂತೆ, ನೀನೇನು ಇಷ್ಟು ವರ್ಷ ಬರ್ತಾ ಇದ್ನಲ್ಲ ನಾನು ನೋಡೋದಕ್ಕೆ ಬ್ರಹ್ಮೋತ್ಸವಕ್ಕೆ, ನಿನ್ನನ್ನು ನೋಡಕ್ ಬರ್ತಾ ಇದ್ದೆ ಅಂತ ಅನ್ಕೊಂಡ್ಯಾ? You are wrong. ನಿನ್ನನ್ನೆಲ್ಲ ನೋಡಕ್ ಬರ್ತಾ ಇದ್ದಿದ್ದು. ನೀನೇನು ನಾನು ಎಲ್ಲಿ ಕೂತ್ಕೊಂಡ್ರೆ ಧ್ಯಾನ ಮಾಡಿಬಿಟ್ಟೆ ಅಂದ್ರೆ ನೀನು ಅಲ್ಲೇ ಬರ್ತೀಯಾ, ನಿನ್ನನ್ನು ನೋಡೋದಕ್ಕೆ ನಾನು ತಿರುಪತಿಗೆ ಬರಬೇಕು ಅಂತ ಇದೆಯಾ? ಆದ್ರೆ ಜ್ಞಾನಿಗಳಿದಾರಲ್ಲ, ಭಕ್ತರಿದಾರಲ್ಲ, ಅವರು ಹಾಗೆಲ್ಲ ನಾನು ಇರೋ ಕಡೆ ಬರೋರಲ್ವಲ್ಲ, ಅವ್ರನ್ನ ನೋಡೋದಕ್ಕೆ ಅಂತ ನಾನು ಬರ್ತಾ ಇದ್ದಿದ್ದು, ನಿನ್ನನ್ನು ನೋಡೋಕೆ ಅಂತ ನಾನು ಬರ್ತಾ ಇರ್ಲಿಲ್ಲ ಇಷ್ಟು ದಿನ ಅಂತ ಹೇಳಿ ಅದ್ರ ಮೇಲೆ ಬೇರೆ ಪಾಪ ಒಂದು ಕೃತಿ ಮಾಡ್ತಾರಂತೆ. ಅಷ್ಟು ಬೇಜಾರಾಗ್ಬಿಟ್ಟಿರುತ್ತೆ ಅವ್ರಿಗೆ, ನೋವಾಗೋರ್ ತರ ಏಟುಗಳು ಬಿದ್ದಿರುತ್ತೆ ಕೃಷ್ಣಾಜಿಂದಲ್ಲಿ. ಅದಕ್ಕೆ ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಪುಣ್ಯವಂತರ ದಿವ್ಯ ಚರಣ ನೋಡಲಿಕ್ಕೆ ಬಂದೆ. ನಿನ್ ದರ್ಶನಕ್ಕೆ ಅಂತ ನಾನು ಬಂದಿಲ್ಲಪ್ಪ, ಪುಣ್ಯವಂತರು ಯಾರು ಬಂದಿರ್ತಾರೆ, ಜ್ಞಾನಿಗಳು ಬಂದಿರ್ತಾರೆ, ಭಕ್ತರು ಬಂದಿರ್ತಾರೆ, ಅವ್ರ ಪಾದ ನೋಡೋದಕ್ಕೆ ಅಂತ ನಾನು ಬಂದಿದ್ದು. ನಾನು ಎಲ್ಲ ಧ್ಯಾನ ಮಾಡ್ತೀನೋ ಅಲ್ಲಿ ನೀನ್ ಬಂದ್ಬಿಡ್ತೀಯ, ಭಕ್ತರು ಬರ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಭಕ್ತರನ್ನ ನೋಡೋದು ಅಷ್ಟೊಂದು ಈಸಿ ಅಂತ ಇಲ್ಲ, ತುಂಬಾ ಕಠಿಣ. It is very very rare opportunity ಅನ್ನುವಂಥದ್ದು ಸಿಕ್ಕೋದು. ವೇದಗಳೆಲ್ಲ ಇದನ್ನ ಹೇಳ್ತಾ ಇದೆ, ಅದಕ್ಕೋಸ್ಕರ ನಾನು ಬರ್ತಾ ಇದ್ದಿದ್ದು ಅಂತ ಹೇಳಿ ಇನ್ನೇನು 6th stanza ಮುಗಿಸಿದ್ರು. ಆಕ್ಚುಲಿ 7 ಸ್ಟ್ಯಾನ್ಸಾಸು, 6ನೇ ಸ್ಟ್ಯಾನ್ಸಾ ಮುಗಿಸೋದ್ರೊಳಗಡೆ ಆಗೇನಾಯ್ತು, ಮಹಾಂತರು ಅರ್ಚಕರು ಅವರೇ ಹುಡುಕೊಂಡು ಓಡೋಡಿ ಬರ್ತಾರಂತೆ. ಓಡೋಡ್ಕೊಂಡು ಬಂದು, ಅಯ್ಯೋ ದಾಸರೇ ನೀವು ಇಲ್ಲಿದ್ದೀರಾ, ನಮಗೆ ಗೊತ್ತೇ ಆಗ್ಲಿಲ್ಲ, ಜನಜಂಗುಳಿಲಿ ನಿಮ್ಮನ್ನು ನೋಡೋಕೆ ಆಗ್ಲಿಲ್ಲ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ಆಸ್ ಯೂಶುವಲ್ ಅವ್ರನ್ನ ಏನ್ ಮಾಡ್ತಾರೆ, ರಾಜೋಪಚಾರದಿಂದ ರಥದ ಕೆಳಗಡೆ ನಿಲ್ಲಿಸಿ ಭಗವಂತನ ಸ್ಪೆಷಲ್ ದರ್ಶನ ಮಾಡಿಸಿ ಭಗವಂತನ ಪಾದಕ್ಕೆ ಹಾಕಿರೋ ಹೂವನ್ನ ತಗೊಂಡು ಇವರು ಕೊಟ್ಟು ಪ್ರಸಾದದ ತರ ಕೊಟ್ಟು ಎಲ್ಲ ಮಾಡಿಸ್ತಾರೆ ಇವರಿಷ್ಟು ಉಗಿದ ಮೇಲೆ ಭಗವಂತನ್ಗೆ. ಆಗ 7th concluding stanza ಇವ್ರು ಆವಾಗ ಭಗವಂತನ ಮುಂದೆ ಹೇಳ್ತಾರೆ. ಹೇಳ್ಬಿಟ್ಟು ಬಳಿರೆ ತಿರುಮಲರಾಯ ನಿನ್ನ ಕರುಣಾ ರಸಕೆ, ಅಂದ್ರೆ ಬಳಿರೆ ಅಂದ್ರೆ ಭೇಷ್ ಭೇಷ್ ಅಂತ. ತಿರುಮಲರಾಯ ಯಾರು? ಶ್ರೀನಿವಾಸನೇ. ಆ ತಿರುಮಲರಾಯ ನಿನ್ನ ಕರುಣಾ ರಸಕೆ, ನೀನ್ ಎಷ್ಟು ಮರ್ಸಿಫುಲ್ ಅಪ್ಪ, ಎಷ್ಟು ಕರುಣೆ ಇದೆ ನಿನಗೆ. ನಾನಿವಾಗ ಬೈದೆ ನಿನ್ನೆಲೆಗಾಣೇನು ನಿನ್ನೊಳ ಅಂದ್ರೆ ನಿನ್ನನ್ನು ಬಿಟ್ರೆ ಇನ್ಯಾರೂ ಕೂಡ ನನಗೆ ಇಲ್ವೇ ಇಲ್ಲ, ಯಾರೂ ಕಾಣಿಸೋದೇ ಇಲ್ಲ, ನಿನ್ನಷ್ಟಕ್ಕೆ ಸಮ ಯಾರೂ ಇಲ್ಲ ಅನ್ನುವಂಥದ್ದನ್ನ ಹೇಳ್ಬಿಟ್ಟು ಒಲಿದು ಬಕುತರಿಗಾಗಿ ಮದುವೆ ಹಮ್ಮಿಕೊಂಡ. ಅಂದ್ರೆ ಯಾಕೆ ಗೋವಿಂದ ಬರೋದು ವೈಕುಂಠದಿಂದ, ಲಕ್ಷ್ಮಿ ಜೊತೆ ಸಿಟ್ಟು ಮಾಡ್ಕೊಂಡಂಗೆ ನಾಟಕ ಮಾಡೋದು, ಆ ಲಕ್ಷ್ಮಿ ಅವರು ಇಬ್ರು ಡ್ರಾಮಾ ಕಂಪ್ನಿ ನಾಟಕ ಆಡ್ಕೊಂಡು ಲಕ್ಷ್ಮಿ ಕೊಲ್ಹಾಪುರಕ್ಕೆ ಹೋಗೋದು, ಅವಾಗ ಇವನು ಇಲ್ಲಿ ಬರೋದು, ಇಲ್ಲಿ ಬಂದು ವರಹದೇವರ ಹತ್ರ ಭೂಮಿ ತಗೊಳೋದು, ಆಮೇಲೆ ಪದ್ಮಾವತಿನ ಮದುವೆ ಆಗೋದು ಅಲ್ವಾ? ಭಗವಂತ ಭಕ್ತರಿಗೋಸ್ಕರ ನೀನ್ ಮದುವೆ ಮಾಡ್ಕೊಂಡಲ್ವೇನೋ ಅಂತ ಹೇಳಿ ಆಮೇಲೆ ಹೊಗಳ್ತಾರಂತೆ. ಎರಡು ಹಾಡಲ್ಲಿ ತೆಗಳಬಿಟ್ಟು ಒಂದು ಹಾಡು ಲಾಸ್ಟ್ ಸ್ಟಾನ್ಸ, ಭಗವಂತನ ಮೇಲೆ ಎಷ್ಟು ಕರುಣೆ ಇದೆಯಲ್ಲೋ ನಿನಗೆ, ನಾನು ಇಷ್ಟೆಲ್ಲ ಬೈದ್ರೂ ಕೂಡ ಮತ್ತೆ ಕರೆದುಬಿಟ್ಟು ಉಪಚಾರ ಮಾಡಿದ್ಯಲ್ಲ ನನಗೆ ನೀನು ಅಂತ ಹೇಳ್ಬಿಟ್ಟು ಅಲ್ಲೇ ಆನ್ that spot ಭಗವಂತನ ಮುಂದೆನೆ ಸುಳಾದಿ ರಚನೆ ಮಾಡ್ತಾರೆ. ಸುಳಾದಿ ಅಂದ್ರೆ ತುಂಬಾ ದೊಡ್ಡದಿರುತ್ತೆ, ನಿಮ್ಮ ಬುಕ್ಕಲ್ಲಿ ನೀವು ನೋಡ್ಬೋದು, ನರಸಿಂಹ ಸುಳಾದಿ ಇಟ್ಟಿದೀವಲ್ಲ ನಾವು, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ನಮೋ ನಮೋ ನಾರಾಯಣ ಮೂಲಶ್ರುತಿ ಪಾರಾಯಣ ಅಂತ ಹೇಳ್ಕೊಂಡು ಒಂದು ದೊಡ್ಡ ಸುಳಾದಿ ಭಗವಂತನ ಮೇಲೆ, ಗೋವಿಂದನ ಮೇಲೆ ಅಲ್ಲೇನೆ ಅವರು ಹಾಡಿ ಕುಣಿದಾಡ್ತಾರಂತೆ. ಇಷ್ಟಾದ್ಮೇಲೆ ಬ್ರಹ್ಮೋತ್ಸವ ಆದ್ಮೇಲೆ ಪ್ರತಿದಿನ ಇವ್ರಿಗೇನಾಯ್ತು, ಅಷ್ಟು ಬೇಗ ಬ್ರಹ್ಮೋತ್ಸವ ಆದ ತಕ್ಷಣ ಬಿಡಬೇಕು ಅಂತ ಅನ್ನಿಸ್ಲಿಲ್ವಂತೆ. ಸ್ವಲ್ಪ ದಿನ ಹಾಗೆ ಇದ್ಕೊಂಡು ಒಂದ್ ಸ್ವಲ್ಪ ಒಂದೆರಡು ಮೂರು ದಿನ ಅಲ್ಲೇ ಇದ್ದು ಆಮೇಲೆ ಏನಾಯ್ತಂತೆ, ಇನ್ನೇನು ಗೊತ್ತಲ್ವಾ, ಪ್ರತಿ ಸರಿ ನಾನು ಹೇಳ್ತಾನೆ ಇರ್ತೀನಿ, ರಾತ್ರಿ ಏನೋ ರಾತ್ರಿ ಭಜನೆ ಆಗುತ್ತೆ, ಭಜನೆ ಆದ್ಮೇಲೆ ಏನಾಗಿರುತ್ತೆ ಹರಿಕತೆ ಹೇಳ್ತಾರೆ. ಅಂದ್ರೆ ಭಗವಂತನ ಬಗ್ಗೆ, ಭಗವಂತನ ಭಕ್ತರ ಬಗ್ಗೆ ಕತೆಗಳು ಹೇಳ್ತಾ ಇರ್ತಾರೆ. ಆ ದಿನ ಏನಾಯ್ತಂತೆ, ಇವ್ರಿಗೆ ಪುರಂದರದಾಸರ ಬಗ್ಗೆ ಕತೆ ಹೇಳಬೇಕು ಅಂತ ಅನ್ನಿಸ್ತಂತೆ. ಪುರಂದರದಾಸರು ಅಷ್ಟೇ, ಯಾವಾಗ ನೋಡಿದ್ರೆ ಯಾವಾಗಂದ್ರೆ ಅವಾಗ ತಿರುಪತಿಗೆ ಬಂದ್ಬಿಡೋರಂತೆ ಪುರಂದರದಾಸರು. ಹಾಗಾಗಿ ಪುರಂದರದಾಸರು ತಿರುಪತಿಲೇ ಇದ್ದಾಗ ಒಂದು ಘಟನೆ ನಡೆಯುತ್ತೆ, ಅದನ್ನ ಹೇಳಬೇಕು ಅಂತ ಇವ್ರಿಗೆ ತುಂಬಾ ಆಸೆ ಆಗತ್ತಂತೆ. ಅದಕ್ಕೇನೆ ಇವರು, ನೋಡಿ ಭಕ್ತರೇ ನಿಮ್ಗೆಲ್ಲ ಒಂದು ಕತೆ ಹೇಳ್ತೀನಿ, ಪುರಂದರದಾಸರು ತಿರುಪತಿಲಿದ್ದಾಗ ನಡೆದಿರುವಂಥ ಘಟನೆನ ಎಲ್ಲರೂ ದಯವಿಟ್ಟು ಕೇಳಿ ಅಂತ ಹೇಳ್ಕೊಂಡು ಪುರಂದರದಾಸರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಒಂದ್ಸರಿ ಸಂಚಾರ ನಿಮಿತ್ತವಾಗಿ ಹಾಗೆಯೇ ಬಂದು ಪುರಂದರದಾಸರು ತಿರುಪತಿಗೆ ಬರ್ತಾರೆ ಶ್ರೀನಿವಾಸನ ದರ್ಶನಕ್ಕೆ ಅಂತ. ಆ ಕಾಲದಲ್ಲೆಲ್ಲ ಹೇಗಿತ್ತು ಅಂದ್ರೆ, ತುಂಬಾ ದೊಡ್ಡ ಭಕ್ತರು, ತುಂಬಾ ದೊಡ್ಡ ಇನ್ the sense not ದುಡ್ಡಿರೋ ಭಕ್ತರು ಅಂತ, ಒಳ್ಳೆ ಭಕ್ತರು, ನಿಜವಾಗ್ಲೂ ಭಗವಂತನ ಭಕ್ತರು. ಅವರೆಲ್ಲ ಯಾರು ಅಂತ ಮಹಾಂತನ್ ಗೊತ್ತಾಗ್ತಾ ಇತ್ತಲ್ಲ, ಗುಡಿ ಒಳಗಡೆನೇ ಇರಕ್ ಜಾಗ ಕೊಡ್ತಾ ಇದ್ರಂತೆ. ಎಷ್ಟು ಪುಣ್ಯವಂತರು ನೋಡು, ಗುಡಿ ಒಳಗಡೆ ಇರಕ್ ಜಾಗ ಕೊಡ್ತಾ ಇದ್ರಂತೆ, ಗೋವಿಂದನ ಗುಡಿ ಒಳಗಡೆ ಅವ್ರು ಇರ್ತಾ ಇದ್ರಂತೆ ಭಕ್ತರೆಲ್ಲ. ಆಗೆಲ್ಲ ಲಾಡ್ಜಿಂಗ್ ಆ ಥರ ಎಲ್ಲ ಏನು ಇರ್ಲಿಲ್ಲ ಅಲ್ಲ, ಗೋವಿಂದನ ಗುಡಿ ಒಳಗಡೆನೇ ಅವ್ರಿಗೆ ಇರೋದಕ್ಕೆ ಚಾನ್ಸ್ ಕೊಡ್ತಾ ಇದ್ರಂತೆ. ಅದೇ ರೀತಿ ಪುರಂದರದಾಸರು ಮತ್ತೆ ಅವ್ರ ಪರಿವಾರ, ಅಂದ್ರೆ ಅವ್ರ ಹೆಂಡತಿ ಮಕ್ಕಳು ಎಲ್ರಿಗೂ ಕೂಡ ಶ್ರೀನಿವಾಸನ ಗುಡಿ ಒಳಗಡೆನೇ ಇರೋದಕ್ಕೆ ಜಾಗ ಕೊಟ್ಟಿದ್ರಂತೆ. ಒಂದೊಂದ್ಸರಿ ರಾತ್ರಿ ಏನಾಗುತ್ತೆ, ಗುಡಿ ಒಳಗಡೆ ಬಂದಾಗ ನಾವು ಆವಾಗ ರಾತ್ರಿ ಒಂದೊಂದ್ಸರಿ ಅವರು ಎದ್ದು ಅರ್ಜೆಂಟಾಗಿ ವಾಶ್ರೂಮ್ಗೆ ಹೋಗ್ಬೇಕಾಗಿರುತ್ತೆ. ಆ ಟೈಮಲ್ಲಿ ಏನ್ ಮಾಡ್ತಾ ಇದ್ನಂತೆ, ಅಪ್ಪಣ್ಣ ಭಾಗವತ ಅಂತ. ಅಪ್ಪಣ್ಣ ಭಾಗವತ ಅಂತಂದ್ರೆ ವರದ ಪುರಂದರದಾಸರು, ಪುರಂದರದಾಸರದು ಮೊದಲನೇ ಮಗ, ಗುರುಮಧ್ವಪತಿ ಪುರಂದರದಾಸರದು ಕೊನೆಯ ಮಗ, ಅವರೇ ವಿಜಯದಾಸರು ಅಂದ್ರೆ ನೆಕ್ಸ್ಟ್ ಜನ್ಮದಲ್ಲಿ. ಅದೇ ತರ ವರದ ಪುರಂದರದಾಸರು ಅಂದ್ರೆ ಅಪ್ಪಣ್ಣ ಭಾಗವತರು ಅಂತ, ಅವರು ಪುರಂದರದಾಸರು ಮೊದಲನೇ ಮಕ್ಕಳು. ಅವರು ಪುರಂದರದಾಸರಿಗೆ ಪರ್ಸನಲ್ ಅಸಿಸ್ಟೆಂಟ್ ತರ ಕೆಲಸ ಮಾಡ್ತಾ ಇದ್ರಂತೆ. ಅಂದ್ರೆ ಪುರಂದರದಾಸರು ಹೊರಗಡೆ ರಾತ್ರಿ ಹೊತ್ತೆಲ್ಲಾದ್ರೂ ಹೋಗ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಬಂದ್ರೆ ಅವ್ರ ಕಾಲಿಗೆ ನೀರ್ ಹಾಕೋದಿರ್ಬೋದು, ಆಮೇಲೆ ಅವ್ರ ಕಾಲನ್ನ ಒರೆಸೋದಿರ್ಬೋದು ಬಟ್ಟೆಯಲ್ಲಿ, ಅವ್ರ ಕಾಲು ಒತ್ತೋದಿರ್ಬೋದು, ಅವ್ರು ಮಲ್ಕೊಂಡ್ಮೇಲೆ ಇವ್ರು ಹೋಗಿ ಮಲಗ್ತಾ ಇದ್ರಂತೆ. ಅಷ್ಟ್ರ ಮಟ್ಟಿಗೆ ತಂದೆದು ಉಪಚಾರ ಮಾಡ್ತಾ ಇದ್ರಂತೆ. ಆ ರೀತಿ ಅಪ್ಪಣ್ಣ ಭಾಗವತರು ಇರ್ತಾ ಇದ್ದಂಥದ್ದು. ಒಂದು ದಿನ ತುಂಬಾ ಆಗೆಲ್ಲ ಸ್ಟ್ರೀಟ್ ಲೈಟ್ಸ್ ಎಲ್ಲ ಏನಿರ್ಲಿಲ್ವಲ್ಲ, ಕತ್ಲೆ ಅಂದ್ರೆ ಕತ್ಲೆನೆ ಅಲ್ವಾ, ಕತ್ಲೆ ಅಷ್ಟೇನೆ. ಒಂದಿನ ತುಂಬಾ ಮಿಡ್ ನೈಟ್, ಆ ಮಿಡ್ ನೈಟ್ ಟೈಮಲ್ಲಿ ಏನಾಯ್ತಂತೆ, ದಾಸರು ಅಲ್ಪಶಂಕೆ ಅಂತಂದ್ರೆ ಅವರು ಅದಕ್ಕೆ ಟಾಯ್ಲೆಟ್ಗೆ ಅಂತ ಹೊರಗಡೆ ಹೋಗಿದ್ದಾರೆ. ಅವರು ಹೋದ್ಮೇಲೆ ಅಪ್ಪಣ್ಣ ನೀರು ತಗೊಂಬಾರೋ ಅಂತ ಕೇಳ್ತಾರೆ. ಯೂಶ್ವಲಿ ಅಪ್ಪಣ್ಣ ಬಿಫೋರ್ ಆಸ್ಕಿಂಗ್ ಅವ್ರು ನೀರು ತಗೊಂಡು ರೆಡಿಯಾಗಿ ನಿಂತು ಬಿಟ್ಟಿರ್ತಾ ಇದ್ರು ಅಲ್ಲಿ. ಆದ್ರೆ ಇವತ್ತು ಅವ್ರು ನಿಂತಿರ್ಲಿಲ್ಲ. ಅಪ್ಪಣ್ಣ ನೀರು ತಗೊಂಬಾ ಅಂತ ಕೇಳ್ತಾರೆ. ಆಮೇಲೆ ಗುಡಿಯಿಂದ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವ್ರದ್ದು ಏನ್ ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೋತಾರೆ. ಆಮೇಲೆ ಕೈ ನೀಡ್ತಾರೆ ನೀರ್ಗೆ ಅಂತ. ಆಗ ಒಂದು ತಂಬಿಗೆ ಕೊಡ್ತಾರೆ. ತಂಬಿಗೆ ಅಪ್ಪಣ್ಣ ಕೊಡ್ತಾನೆ ತಂಬಿಗೆನ. ಆ ತಂಬಿಗೆ ಕೊಟ್ಟಾಗ ಇವ್ರೇನ್ ಮಾಡ್ತಾರೆ, ಕಾಲ್ಗೆಲ್ಲ ಫಸ್ಟ್ ನೀರ್ ಹಾಕೊಂಡು ತೊಳ್ಕೊಬೇಕಲ್ವಾ, ಕಾಲು ಕೈ ಎಲ್ಲ ತೊಳ್ಕೊಂಡ್ಮೇಲೆ ಬಾಯಿಗೆ ನೀರ್ ಹಾಕೊಂಡು ಮುಕ್ಕಳಿಸ್ತಾರಂತೆ. ಕಾಲ್ ಕೈಯೆಲ್ಲ ತೊಳ್ಕೊಂಡ್ಮೇಲೆ ಬಾಯಿಗೆ ನೀರ್ ಹಾಕೋತಾ ಇದ್ದಾರೆ. ಆ ಚಂಬಿಂದ ಪಚ್ಕರ್ಪೂರ ವಾಸನೆ ಬರ್ತಾ ಇದೆಯಂತೆ. ಯಾವ್ದಕ್ ಹಾಕೋದು ಪಚ್ಕರ್ಪೂರ ನೀರ್ಗೆ? ಪಚ್ಕರ್ಪೂರ ಹಾಕಿದ್ದೆಲ್ಲೋ ಕೊಡ್ತಾರೆ ನಮ್ಗೆ ನೀರು ದೇವಸ್ಥಾನದಲ್ಲಿ ಕುಡಿತೀವಲ್ಲ, ಏನಂತಾರ ಅದನ್ನ?
ತೀರ್ಥ.
ತೀರ್ಥ. ತೀರ್ಥದ ತಂಬಿಗೆ ತಗೊಂಡ್ಬಂದಿರೋದು ಅಪ್ಪಣ್ಣ. ಓಕೆ, ಸೊ ಇವ್ರಿಗೆ ಟೆನ್ಷನ್ ಆಗೋಗುತ್ತಂತೆ ಪುರಂದರದಾಸರಿಗೆ. ಆ ತೀರ್ಥದ ತಂಬಿಗೆಲಿ ಕಾಲ್ ತೊಳ್ಕೊಂಡಿದ್ದೀರಿ, ಕೈ ತೊಳ್ಕೊಂಡಿದ್ದಾರೆ, ಮುಖ ತೊಳ್ಕೊಂಡಿದ್ದಾರೆ, ಆಮೇಲೆ ತೀರ್ಥ ಅಂತ ಯಾವಾಗ ಗೊತ್ತಾಗಿರೋದು? ಲಾಸ್ಟಲ್ಲಿ ಬಾಯಿಗೆ ಹಾಕೊಂಡಾಗ. ಯಪ್ಪ, ಇದೇನ್ ಕೆಲಸ ಮಾಡಿಬಿಟ್ಟೆ, ಭಗವಂತನ ತೀರ್ಥನ ಒಂದಕ್ಕೆ ಹೋಗ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡ್ಬಿಟ್ನ ನಾನು ಅಂತ ಆಗಿ ನೀರ್ ಕೊಟ್ಟವನು ಯಾರು? ಅಪ್ಪಣ್ಣ ಅಲ್ವಾ? ಆ ತಂಬಿಗೆ ತಗೊಂಡೆ ಅವ್ನ ತಲೆಗೆ ಚಚ್ತಾರಂತೆ, ಏನ್ ಇಂಥ ಕೆಲಸ ಮಾಡಿಬಿಟ್ಟೆ ನೀನು. ಮೇ ಬಿ ಯೂಶ್ವಲ್ ಆಗಿ ಏನಾಗಿರುತ್ತೆ ಅಂದ್ರೆ, ದೇವ್ರದೆಲ್ಲ ಗುಡಿ ಅಲ್ವಾ ಅದು, ಅದಕ್ಕೆ ದೇವ್ರದ್ದು ಪಾತ್ರೆ ಸಾಮಾನು ಅದನ್ನೆಲ್ಲ ತೊಳೆದ್ಬಿಟ್ಟು ಅಲ್ಲೇನೆ ಇಟ್ಟಿರ್ತಾರೆ ಕ್ಲೀನ್ ಮಾಡಿಬಿಟ್ಟು. ಮೇ ಬಿ ಅಲ್ಲಿ ತೀರ್ಥ ಕೂಡ ಇಟ್ಟಿರಬಹುದು ಆ ದಿನದ್ದು ಚಿನ್ನದ ತಂಬಿಗೆಲಿ. ಈ ಅಪ್ಪಣ್ಣ ನಿದ್ದೆ ಕಣ್ಣಲ್ಲಿ ಗೊತ್ತಾಗ್ದಂಗೆ ನೀರ್ ತಗೊಂಬಾರು ಅಂತಂದ್ರೆ ಚಿನ್ನದ ತಂಬಿಗೆಲಿ ನೀರ್ ಎತ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ತೀರ್ಥ ತಗೊಂಬಂದ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಕುಟ್ಟಿ ತಲೆ ಮೇಲೆ ಆ ತಂಬಿಗೆಯಿಂದಾನೆ ಹೋಗಿ ಮಲ್ಕೋ ಹೋಗು ನೀನು ಅಂತ ಬೈತಾರೆ. ಆಮೇಲೆ ಇವ್ರಿಗೆ ತುಂಬಾ ಸಂಕಟ ಆಗತ್ತಂತೆ, ತಪ್ಪು ಮಾಡಿಬಿಟ್ಟಿದಾರಲ್ಲ ಪುರಂದರದಾಸರು. ಮತ್ತೆ ಓಡ್ತಾರಂತೆ ಪುಷ್ಕರಣಿಗೆ. ನೋಡಿ ಅವಾಗೆಲ್ಲ ಎಷ್ಟು ಆಕ್ಸೆಸ್ ಇದ್ದಿತ್ತು, ಮಧ್ಯರಾತ್ರಿಲೂ ಪುಷ್ಕರಣಿ ಆಕ್ಸೆಸ್ಸು. ಪುಷ್ಕರಣಿಗೆ ಹೋಗಿ ಆ ತಂಬಿಗೆ ಇನ್ನೊಂದೇನಿತ್ತಲ್ಲ ಖಾಲಿ ತಂಬಿಗೆ, ಅದನ್ನ ಚೆನ್ನಾಗಿ ತೊಳೆದು ಅದ್ರಲ್ಲಿ ನೀರು ತುಂಬಿಕೊಂಡು, ಈ ತಂಬಿಗೆ ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ರಲ್ಲ ತೀರ್ಥ ಇರೋ ತಂಬಿಗೆನ, ಅದನ್ನು ಮತ್ತೆ ಎಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ಎರಡನ್ನೂ ಎತ್ಕೊಂಡ್ಬಿಟ್ಟು, ಅವ್ರೇನು ಬೆಳಕೇ ಇಲ್ಲ, ನಕ್ಷತ್ರದ ಬೆಳಕು ಬಿಟ್ರೆ ಇನ್ಯಾವ ಬೆಳಕಿಲ್ಲ, ಮತ್ತೆ ಗುಡಿ ಒಳಗಡೆ ಬಂದ್ಬಿಟ್ಟು ಮಲಗ್ತಾರಂತೆ. ಅಷ್ಟು ಮಲಗಿ ಬೆಳಿಗ್ಗೆ ಎದ್ದೋಳ್ತಾರಲ್ಲ, ಇವ್ರಿಗೆ ಸ್ವಲ್ಪ ಪಾಪ ಅನ್ಸತ್ತಂತೆ, ಅಯ್ಯೋ ಏನು ಮಗಂಗೆ ಹೊಡೆದ್ಬಿಟ್ನಲ್ಲ ಹಿಂದಿನ ದಿನ ರಾತ್ರಿ, ಅದು ಸುಮ್ಮನೆ ಅಲ್ಲ ತಮ್ಗೆ ತಗೊಂಡೆ ತಲೆ ಮೇಲೆ ಚಚ್ಚಿದಾರಲ್ಲ ಅಂತ ಹೇಳ್ಬಿಟ್ಟು, ಅಪ್ಪಣ್ಣ ನಾನು ಏನೋ ನಿನ್ನೆ ಹಿಂಗೆ ಮಾಡಿಬಿಟ್ಟೆ, ಪಾಪ ಕೊಟ್ಬಿಟ್ಟಿಯಲ್ಲೋ ನನಗೆ ನೀನು ಅಂತ ಕೇಳ್ತಾರಂತೆ. ಅಪ್ಪಣ್ಣಂಗೆ ಏನು ಗೊತ್ತಾಗಲ್ಲ, ಸುಮ್ಮನೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾನೆ ಅಪ್ಪಣ್ಣ. ಅದಕ್ಕೆ ಯಾವತ್ತೂ ನೀನು ಈ ಥರ ಮಾಡಿಲ್ವಲ್ಲೋ, ಎಷ್ಟು ಒಬಿಡಿಯೆಂಟಾಗಿ ನಾನು ಸೇವೆ ಮಾಡ್ತಾ ಇದ್ದೆ, ನಿನ್ನೆ ಏನೋ ಆಗಿತ್ತು, ಯಾಕೋ ಹಿಂಗೆ ಮಾಡಿದೆ, ತಂಬಿಗೆ ತಗೊಂಬ ಅಂದ್ರೆ ತೀರ್ಥದ ತಂಬಿಗೆ ಯಾಕೋ ತಗೊಂಬಂದಿದ್ದೆ ನೀನು, ಪಾಪ ಕಟ್ಟೋಯ್ತಲ್ಲ, ದೇವ್ರು ಕ್ಷಮೆ ಮಾಡ್ಲಿ. ನೋಡಿ ನನಗೆ ಪಾಪ ಬಂತು, ದೇವ್ರು ನನಗೆ ಕ್ಷಮಿಸ್ಲಿ ಅನ್ನೋದು ಸೆಕೆಂಡ್ರಿ, ನೀನ್ ತಪ್ಪು ಮಾಡಿದ್ಯಾ ದೇವ್ರು ನಿನಗೆ ಕ್ಷಮೆ ಕೊಡ್ಲಿ ಅನ್ನೋ ಅಂಥದ್ದು ಪ್ರೈಮರಿ. ಎಷ್ಟು ಚೆನ್ನಾಗಿ ಮಗನ ಮೇಲೆ ಕೂಡ ಅವ್ರಿಗೆ ಕಂಪ್ಯಾಷನ್ ಇದೆ. ಅಂದ್ರೆ ಅಪರೂಪಕ್ಕೆ ತಪ್ಪು ಮಾಡಿಬಿಟ್ನಲ್ಲ ಇವನು, ಯಾವತ್ತೂ ಹೀಗೆ ಮಾಡದೇ ಇದ್ದವನು ಈಗ ತಪ್ಪು ಮಾಡಿದ್ನಲ್ಲ ಅಂತ ಹೇಳ್ಕೊಂಡು ಅಪ್ಪಣ್ಣ ದೇವ್ರ ಕ್ಷಮೆ ಮಾಡ್ಲಿ ನಿನ್ನ ಅಂತ ಕೇಳ್ತಾರಂತೆ. ಆಗ ಅಪ್ಪಣ್ಣ ಹೇಳ್ತಾನಂತೆ, ಅಪ್ಪ ನೀವ್ ಏನ್ ಹೇಳ್ತಾ ಇದ್ದೀರಾ ನನಗೇನು ಗೊತ್ತೇ ಆಗ್ತಿಲ್ವಲ್ಲ, ನೀವು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅಂತಾನಂತೆ. ಆ್ಯಕ್ಚುಲಿ ಅವನಿಗೆ ಹಿಂದಿನ ದಿನ ರಾತ್ರಿ ಯಾವತ್ತೂ ಇಲ್ಲದೆ ಇರೋ ನಿದ್ದೆ ಅಂತೆ. ಅದರ್ವೈಸ್ ಅಪ್ಪ ಯಾವಾಗ ಎದ್ದೊಳ್ತಾರೆ, ಅಪ್ಪ ಯಾವಾಗ ಕರೀತಾರೆ ಅಂತ ಕಾನ್ಶಿಯಸ್ ಆಗಿ ಒಂದು ಗಮನ ಅಲ್ಲೇ ಇಡ್ತಾ ಇದ್ರಂತೆ ಅವ್ರ ತಂದೆ ಬಗ್ಗೆ. ಬಟ್ ಪ್ರೀವಿಯಸ್ ನೈಟ್ ಏನಾಗಿದೆ, ಅವ್ರು ನಿದ್ದೆ ಹೋದವ್ರು ನಿದ್ದೆನೇ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ, ಕಂಪ್ಲೀಟ್ ನಿದ್ದೆ ಮಾಡಿಬಿಟ್ಟಿದ್ದಾರೆ, ಡೀಪ್ ಸ್ಲೀಪ್. ಅದು ಏನಂತಾನೆ ಗೊತ್ತಾಗಿಲ್ಲ. ತಕ್ಷಣ ಪುರಂದರದಾಸರಿಗೆ ಅಂದಾಜು ಬಂತಂತೆ. ಅವರು ಅಂದ್ರೆ ಮಗ ಏನೂ ಮಾಡಿಲ್ಲ ಹಾಗಾದ್ರೆ, ಅವನಲ್ಲ ಬಂದಿದ್ದು, ಮತ್ತು ಬಂದಿದ್ಯಾರು ತಂಬಿಗೆ ತಗೊಂಡು? ಸಾಕ್ಷಾತ್ ಗೋವಿಂದನೇ ಬಂದಿದ್ದಾನೆ. ಅದಕ್ಕೆ ಅವನು ಆರ್ಡಿನರಿ ತಂಬಿಗೆ ತಗೊಂಬಂದಿಲ್ಲ, ಅವನು ತೀರ್ಥ ತಂಬಿಗೆನೇ ತಗೊಂಬಂದ್ಬಿಟ್ಟಿದ್ದಾನೆ ಅವನು. ಅಂದ್ರೆ ಭಕ್ತನಿಗೆ ಹೆಲ್ಪ್ ಮಾಡೋದಕ್ಕೆ ಅವನ ಅಪ್ಪಣ್ಣ ತಮಗೆ ತಗೊಂಬಾರು ಅಂತ ಪುರಂದರದಾಸರಂದ್ರೆ ಅಪ್ಪಣ್ಣ ಮಲಗಿದ್ದಾನೆ, ಗೋವಿಂದ ನೋಡು ಮಲಗಲ್ಲ, ಭಗವಂತ ಮಲಗಿದ್ರೆ ಅಷ್ಟೇ ನಾವೆಲ್ಲ ಮಲಗ್ಬಿಡ್ತೀವಿ ಪರ್ಮನೆಂಟ್ ಆಗಿ. ಅದಕ್ಕೆ ಅವನು ಕೇಳಿಸ್ಕೊಂಡು ಅಪ್ಪಣ್ಣ ಮಲಗಿದಾನಲ್ಲ, ಅದಕ್ಕೇನೆ ಗೋವಿಂದ ಹಿಮ್ಸೆಲ್ಫ್ ಅಪ್ಪಣ್ಣನ ರೂಪದಲ್ಲಿ ಹೋಗ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ ಪುರಂದರದಾಸರಿಗೆ. Such is the height of devotion ಪುರಂದರದಾಸರು. ಗೊತ್ತಾಯ್ತಾ? ನಾವು ಭಗವಂತನ ಹತ್ರ ಹೋಗೋದಕ್ಕೆ ಎಷ್ಟೆಲ್ಲ ಒದ್ದಾಡ್ತೀವಿ ಗುದ್ದಾಡ್ತೀವಿ, ಇಲ್ಲಿ ಭಗವಂತ ಹಿಮ್ಸೆಲ್ಫ್ ಬಂದು ಪುರಂದರದಾಸರಿಗೆ ಸಹಾಯ ಮಾಡಿದಾನೆ ಅಂತಂದ್ರೆ ಪುರಂದರದಾಸರಿಗೆ ಆದ್ರೂ ಗೊತ್ತಾಗಲ್ವಂತೆ ಸೀಕ್ರೆಟು. ಅಂದ್ರೆ ಭಗವಂತ ಮಾಡಿದಾನೆ, ಎಸ್ he understood, but ಯಾಕೆ ಆ ಥರ ಮಾಡ್ದ ಭಗವಂತ? ನಾರ್ಮಲ್ ನೀರು ಕೊಡ್ಬೋದಾಗಿತ್ತಲ್ಲ, ತೀರ್ಥದ ನೀರು ಯಾಕೆ ಕೊಟ್ಟ? ಮತ್ತು ನನ್ನ ಹತ್ರ ಕುಟ್ಟಿಸ್ಕೊಂಡು ಬೇರೆ ಕುಟ್ಟಿಸ್ಕೊಂಡಲ್ಲ, ಇದ್ರಲ್ಲಿ ಏನೋ ಇದೆ ಸಮಥಿಂಗ್ ಅಂತ ಅನ್ಕೊಂಡು ಪುರಂದರದಾಸರು ಸುಮ್ಮನೆ ಆಗ್ತಾರಷ್ಟೇ. ಮೇ ಬಿ ಭಗವಂತ ಒಂದು ಟೈಮಲ್ಲಿ ರಿವೀಲ್ ಮಾಡ್ತಾರೆ ಇನ್ ಫ್ಯೂಚರಲ್ಲಿ ಅನ್ನೋರ್ ಥರ ಮಾಡಿಕೊಂಡು ಅಷ್ಟಕ್ಕೆ ಅವರು ಸುಮ್ಮನೆ ಆಗ್ತಾರೆ ಪುರಂದರದಾಸರು. ಸೊ ಆ ರೀತಿ ಆಗತ್ತೆ. ಅದ್ರ ಜೊತೇಲಿ ಇಲ್ಲಿ ಆ ಸುಳಾದಿಗಳ ಬಗ್ಗೆ ನಾನೇನು ಮಾತಾಡಿದೆ, ವಿಜಯದಾಸರು ಭಗವಂತನ ಮೇಲೆ ಎರಡು ನಿಂದಾಸ್ತುತಿನ ಮಾಡ್ತಾರಲ್ಲ, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ನಿನ್ನ ಬಕುತರ ಚರಣ ದರ್ಶನಕ್ಕೆ ಬಂದವನು ಅಂತ ಒಂದು, ಮತ್ತೆ ಮಂಗಳಂ ಜಯ ಮಂಗಳಂ ಅಂತ ಹೇಳಿ ಆಯ್ತಪ್ಪ ಇನ್ನು ವ್ರತ ನಿಲ್ಲಿಸ್ಬಿಡ್ತೀನಿ, ಮತ್ತೆ ನಾನು ಇದೇ ಲಾಸ್ಟ್, ನಾವೆಲ್ಲ ಮಾತಾಡ್ತೀವಲ್ಲ ಪ್ರತಿ ಸರಿ ಹೋದಾಗ ಇದೇ ಲಾಸ್ಟ್, ಇನ್ನೊಂದು ಸರಿ ಬರಲ್ಲ ನಾನು ತಿರುಪ್ತಿಗೆ ಅಂತ, ಆ ಥರ ಅವ್ರು ಅವತ್ತು ಹೇಳಿದ್ರಂತೆ, ಇದೇ ಲಾಸ್ಟ್ ನಾನು ಬರಲ್ಲ ಅಂತ. ಆ ಥರ ಹೇಳಿ ಕೊನೆಗೆ ಆ ಸುಳಾದಿ ಕೊನೆಯಲ್ಲಿ ಹೇಳ್ತಾರೆ, ಅಂದರೆ ಭಗವಂತ ದರ್ಶನ ಕೊಟ್ಟು ಹೂವು ಎಲ್ಲ ಪ್ರಸಾದ ಕೊಟ್ಟ ಮೇಲೆ ಅವಾಗ ಹೇಳ್ತಾರೆ ಅದರಲ್ಲಿ ಇದು ವೇರ್ is that, ಅಂದರೆ ಒಬ್ಬ ಬಡ ಬ್ರಾಹ್ಮಣನ್ಗೆ ಅವನಿಗೆ ಏನು ಮಾಡ್ತಾರೆ ಅವರು, ಬಡ ಬ್ರಾಹ್ಮಣನ್ಗೆ ಆ್ಯಕ್ಚುಲ್ ಆಗಿ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ ಬಡ ಬ್ರಾಹ್ಮಣನ್ಗೆ. ಆ ಬಡ ಬ್ರಾಹ್ಮಣನ್ಗೆ ಸಹಾಯ ಮಾಡಬೇಕಾದಾಗ ಅದನ್ನ ಆ ಸುಳಾದಿಲಿ ಬರೀತಾರೆ, ಬಡ ಬ್ರಾಹ್ಮಣನಿಗೆ ನೀನು ಸಹಾಯ ಮಾಡಿದೆ ಅಂತ. ಅದು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳ್ತಾರೆ ಬಡ ಬ್ರಾಹ್ಮಣನಿಗೆ ಸಹಾಯ ಮಾಡಿದೆ ಅನ್ನುವಂಥದ್ದು ಬಂದಿದೆ ಅಂತಂದ್ರೆ, ಅಂದ್ರೆ ಈ ಕೃಷ್ಣಾಜಿನದ ಪೆಟ್ಟೆಲ್ಲ ಅವ್ರು ತಗೋತಾರಲ್ಲ, ಆ ಪೆಟ್ಟು ತಗೊಂಡಾಗ ಅವರು ನಿನ್ ದರ್ಶನಕ್ಕಲ್ಲಪ್ಪ ಬರೋದು, ನಾನು ಇನ್ಮೇಲಿಂದ ಬರಲ್ಲ ಬಿಡು ನಾನು ಅಂತ ಹೇಳಿ ಅದೆಲ್ಲ ಮಾಡ್ತಾರಲ್ಲ. ಮಾಡಿದ್ಮೇಲೆ ಅವ್ರು ಅವಾಗ ನೆಕ್ಸ್ಟು ಅವರು ಹೋಗ್ಬೇಕಾದ್ರೆ ಪುರಂದರದಾಸರು ಅದನ್ನ ಇನ್ನೇನು ಹೊರಡಬೇಕು ಅಂತಂದಾಗ ಈಗ ವಿಜಯದಾಸರು ತಿರುಪತಿಲಿ ಗೋವಿಂದನ ಮುಂದೆ ನಿಂತ್ಕೊಂಡು ಮತ್ತೊಂದು ಕೃತಿನ ರಚನೆ ಮಾಡ್ತಾರೆ. ನಿನ್ನ ನೋಡಲಿ ಬಂದೆ ನಿತ್ಯ ತೃಪ್ತ, ಅಂದ್ರೆ ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಅಂತ ಹೇಳಿದ್ರು. ಅಂದ್ರೆ ನಿನ್ನನ್ನು ನೋಡಕ್ ಬಂದವನಲ್ಲ ನಾನು ಅಂತ ಒಂದು ಕೃತಿ ರಚನೆ ಮಾಡಿದ್ರು. ಈಗ ಇನ್ನೇನ್ ತಿರುಪತಿ ಬಿಟ್ಟು ಹೋಗ್ತಾ ಇದ್ದಾರೆ, after he getting the wise treatment ಅದೆಲ್ಲ ಕೊಟ್ಟ ಮೇಲೆ ಅವ್ರಿಗೆ ಏನೇನ್ ಮರ್ಯಾದೆ ಸಿಗ್ಬೇಕೋ ಅದೆಲ್ಲ ಸಿಕ್ತಲ್ವಾ, ಆಗ ಅವ್ರು ಹೇಳ್ತಾ ಇದ್ದಾರೆ ನಿನ್ನ ನೋಡಲಿ ಬಂದೆ ನಿತ್ಯ ತೃಪ್ತ. ನಿತ್ಯ ತೃಪ್ತ ಅಂದ್ರೆ ಭಗವಂತ ಆಲ್ವೇಸ್ ಆತ್ಮಾರಾಮ, ನಮ್ದೇನೂ ಬೇಕಿಲ್ಲ ಅವನಿಗೆ, ನಮ್ಮ ನಮಸ್ಕಾರ ಬೇಕಿಲ್ಲ. ಹಾಡ್ತೀನಿ ಹೋಗ್ಲಿ, ಹಾಡ್ಬಿಟ್ಟು ಭಗವಂತನ ಸಂತೋಷ ಪಡಿಸ್ತೀನಿ ಅಂದ್ರೆ ನಾರದ ತುಂಬುರು 24 ಗಂಟೆ ಭಗವಂತನಿಗೋಸ್ಕರ ಹಾಡ್ತಾ ಇರ್ತಾರೆ. ನಾರದ ತುಂಬುರು ಲೆವೆಲ್ ಅವ್ರು ನಾವಲ್ಲ. ವೇದ ಹೇಳ್ಬಿಟ್ಟು ಭಗವಂತನ ತೃಪ್ತಿ ಪಡಿಸ್ತೀನಿ ಅಂದ್ರೆ ಬ್ರಹ್ಮದೇವರು ಯಾವಾಗ್ಲೂ ವೇದ ಘೋಷಣ ಮಾಡ್ತಾನೆ ಇರ್ತಾರೆ ಭಗವಂತನಿಗೆ. ಇನ್ನೇನಾದ್ರೂ ಮಾಡಿ ನಾನೇನಾದ್ರೂ ಮಾಡ್ತೀನಿ ಅಂತಂದ್ರೆ ಚಾಮರ ಹಾಕ್ತೀನಿ, ವ್ಯಜನ ಹಾಕ್ತೀನಿ ಅಂದ್ರೆ ಸರಸ್ವತಿ ಭಾರತೀ ದೇವಿಯರು ಚಾಮರ ವ್ಯಜನ ಹಾಕ್ತಾ ಇರ್ತಾರೆ. ಲಕ್ಷ್ಮಿ ಅಂತೂ ಛತ್ರ ಚಾಮರ ವ್ಯಜನ ಪರ್ಯಂಕ ಎಲ್ಲಾನು ಅವಳೇ ಆಗ್ಬಿಟ್ಟಿರ್ತಾಳೆ, ಪ್ರತಿಯೊಂದನ್ನು ಆಗಿ ನಾನೇ ಸೇವೆ ಮಾಡ್ತೀನಿ ಅಂತ ಭಗವಂತನ ಹತ್ರ ನಿಂತಿದ್ದಾಳೆ. ಹಾಗಾಗಿ ಎಷ್ಟೋ ಕೋಟಿ ಕೋಟಿ ಜನ ಇರಬೇಕಾದ್ರೆ ನಮ್ಮಿಂದ ಭಗವಂತನಿಗೆ ಏನಾಗಬೇಕಾಗಿದೆ ಅದನ್ನ ದಾಸರೇ ಹೇಳ್ತಾ ಇದ್ದಾರೆ. ನಿನ್ನ ನೋಡಲಿ ಬಂದೆ ನಿತ್ಯ ತೃಪ್ತ, ನಿನ್ನ ನೋಡಕ್ಕೆ ಅಂತ ಬಂದೆ ಕಣೋ ನಿತ್ಯ ತೃಪ್ತ ಅಂತ. ಅನ್ಯರಿಂದಲೇ ನನಗೇನು ಪ್ರಯೋಜನ, ನನಗೆ ಬೇರೆಯವರಿಂದ ನನಗೇನು ಪ್ರಯೋಜನ, ಹೆಲ್ಪ್ ಏನಿದೆ ಅದರಿಂದ, ನಿನ್ನ ನೋಡಕ್ಕೆ ಅಂತ ಬಂದಿದ್ದು. ದರ್ಶನಕ್ಕೆ ಬಂದವ ನಾನಲ್ಲೆಂದು ನಾನಂದು, ಅಂದ್ರೆ ನಾನು ನಿನ್ನ ದರ್ಶನಕ್ಕೆ ಬಂದವನಲ್ಲ ಅಂತ ಹೇಳ್ದೆ ಅಲ್ವಾ ನಾನವತ್ತು, ಹರಿ ನಿನಗೆ ನುಡಿದಿದ್ದು ಮನಸ್ಸಿನೊಳಗೆ. ಸುಮ್ಮನೆ ಫಾರ್ ಆಸ್ ಎ ಜೋಕ್ ಸುಮ್ಮನೆ ಹೇಳ್ದೆ ಅಪ್ಪ ನಾನು, ಸೀರಿಯಸ್ ಆಗಿ ತಗೋಬೇಡ ಅದನ್ನ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವತ್ತು ಹೇಳೋದೆಲ್ಲ ಹೇಳ್ಕೊಂಡು ಈಗ ಹೇಳ್ತಾ ಇದ್ದಾರೆ, ಇಲ್ಲ ನಾನು ಸುಮ್ಮನೆ ಮನಸ್ಸಲ್ಲಿ ಹೇಳಿದ್ದಷ್ಟೇ, ಸೀರಿಯಸ್ ಆಗಿ ತಗೊಂಬೇಡ ನೀನು ಅದನ್ನಂತ ಹೇಳ್ಕೊಂಡು ಆಮೇಲೆ ಒಂದೊಂದೇ ಒಂದೊಂದೇ ಹೇಳ್ತಾ ಇದರಲ್ಲಿ ಲಾಸ್ಟಲ್ಲಿ ಹೇಳ್ತಾರೆ, ಈ ಥರ ಬಡ ಬ್ರಾಹ್ಮಣನಿಗೆ ನೀನು ಜರಗೆ ವರವಿತ್ತ, ಜರ ಅಂದ್ರೆ ವಯಸ್ಸಾಗಿರೋನು ಅಂತ, ಜರನಿಗೆ ವರವಿತ್ತ ಅಂದ್ರೆ ವಯಸ್ಸಾಗಿರೋನ್ಗೆ ನೀನು ವರ ಕೊಟ್ಟೆ ಅವತ್ತು ಅಂತ. ಇದ್ರ ಸ್ಟೋರಿ ಏನು ಅಂತಂದ್ರೆ, ಇದು ಮಾರ್ಕಂಡೇಯ ಪುರಾಣದಲ್ಲೂ ಬರುತ್ತೆ. ಎಲ್ಲರೂ ಅಷ್ಟೇನೆ, ದಾಸರು ಏನೆಲ್ಲ ಮಾತಾಡ್ತಾರೆ, we should not think it like ಏನೋ ಬಾಯಿಗೆ ಬಂದಂಗೆ ಅವರೊಂದಿಷ್ಟು ಮಾಡೋ ಕೆಲಸ ಇಲ್ಲ ಅವ್ರಿಗೆ, ಏನೋ ನಾಲ್ಕು ಅಕ್ಷರ ಗೀಚಕ್ ಬಂದಿದೆ ಅವ್ರಿಗೆ ಗೀಚ್ಬಿಟ್ಟಿದ್ದಾರೆ ಅಂತ. ನೋ, ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಭಾಗವತ, ಭಗವದ್ಗೀತೆ ಇದೆಲ್ಲದ್ರದ್ದು ಸಾರಾನೇ ಅವ್ರು ಬರೆಯೋದು. ಸೊ ನಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಅದೆಲ್ಲದ್ರದ್ದು ಡೀಟೇಲ್ಸ್ ಬಂದಿದೆ ಹೊರತು it is not like ಏನೇನೋ ಬಾಯಿಗೆ ಬಂದಂಗೆ ಬರ್ದಿದ್ದಾರೆ ಅಂತ. ಆ ರೀತಿ ಜರಗ ವರವಿತ್ತ ಅಂತಂದ್ರೆ ಮಾರ್ಕಂಡೇಯ ಪುರಾಣ ಅಂತರ್ಗತ ಕೂಡ ಈ ಕತೆ ಬರುತ್ತೆ. ಅದರಲ್ಲಿ ಏನಾಗತ್ತೆ ಅಂದ್ರೆ, ಒಬ್ಬ ತುಂಬಾ ಬಡ ಬ್ರಾಹ್ಮಣ, ವಯಸ್ಸಾಗೋಗಿರ್ತಾನೆ, ಮತ್ತೆ ಕಡು ಬಡವ, ಅವನಿಗೇನು ದುಡ್ಡೇ ಇರಲ್ಲ ಅವನಿಗೆ. ಅವನು ಆದ್ರೂ ಕೂಡ ಧರ್ಮಿಷ್ಠ ಆಗಿರ್ತಾನೆ, ಭಗವಂತನ ಭಕ್ತ ಆಗಿರ್ತಾನೆ. ತುಂಬಾ ಭಕ್ತಿ ಮಾಡಿ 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 ಏನ್ ಮಾಡಿದ್ರು ಕೂಡ ಅವನದೇನು ಸ್ಟೇಟಸ್ ಏನ್ ಚೇಂಜ್ ಆಗಲ್ಲ. ಅದಕ್ಕೆ ಅವನೇನ್ ಅನ್ಕೋತಾನೆ, ಆಲ್ರೆಡಿ ದೇಹ ಕೈ ಕೊಡ್ತಾ ಇದೆ, ಯಾಕಂದ್ರೆ ವಯಸ್ಸಾಗೋಗಿದೆ, ಸರಿಯಾಗಿ ಕೈ ಕಾಲು ಕೆಲಸ ಮಾಡ್ತಾ ಇಲ್ಲ. ಇನ್ನು ಹೋಗ್ಲಿ ನಾನು ಆರಾಮಾಗಿರೋಣ ಅಂತಾದ್ರೂ ಇದೆಯಾ? ದುಡ್ಡು ಇಲ್ಲ ನನ್ನ ಹತ್ರ. ಒಂದು ಕೆಲಸ ಮಾಡ್ತೀನಿ ಭಗವಂತ, ಲಾಸ್ಟ್ ಟೈಮ್ ನಿನ್ನ ಮನೆ ದೇವರು ನಿನ್ನ ದರ್ಶನ ತಗೊಂಡ್ಬಿಡ್ತೀನಿ, ತಗೊಂಡ್ಬಿಟ್ಟು ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದು ಸತ್ತೋಗ್ಬಿಡ್ತೀನಿ ನಾನು ಅಷ್ಟೇ, ಎಂಡ್ ಮಾಡ್ಕೊಂಡ್ಬಿಡೋಣ ಲೈಫು, ಇದೇನು ಮಾಡಂಗಿದ್ದೀನಿ, ನನ್ನ ಹೆಲ್ತು ಸರಿ ಇಲ್ಲ, ವೆಲ್ತ್ ಅಂತೂ ಮೊದಲೇ ಇಲ್ಲ, ಹಾಗಾಗಿ ನಾನು ದರ್ಶನ ಮಾಡಿಕೊಂಡು ಬಂಡೆಯಿಂದ ಕೆಳಗಡೆ ಹಾರೀತಿ ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಬಡ ಬ್ರಾಹ್ಮಣ ಏನು ಮಾಡ್ತಾನೆ, ಬರ್ತಾನೆ ದರ್ಶನಕ್ಕೆ. ದರ್ಶನ ಎಲ್ಲ ಮಾಡಿಕೊಂಡು ಬಂದು ಬೆಟ್ಟದಿಂದ ಇನ್ನೇನು ಕೆಳಗಡೆ ಹಾರಬೇಕು ಅಂದಾಗ ಅವನು ಜೋರಾಗಿ ಮಾತಾಡ್ತಾನಂತೆ. ಮಾತಾಡ್ಕೊಂಡು, ಏ ಭಗವಂತ ಆಯ್ತಪ್ಪ, ನನ್ನ ನಿನ್ನ ಉದ್ಧಾರ ಮಾಡು ನೀನು, ನನಗೆ ಈ ಜನ್ಮದಲ್ಲಂತೂ ಏನೂ ಆಗಲಿಲ್ಲ ನನ್ನ ಕೈಯಲ್ಲಿ, ಅದಕ್ಕೋಸ್ಕರ ನಾನು ಎಂಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಪ್ರಾಣ ತ್ಯಾಗ ಮಾಡ್ತೀನಿ ಅಂತ ಹೇಳಿ ಇನ್ನೇನು ಹಾರಬೇಕು ಅಂದ್ಕೊಂಡಿದ್ದಾಗ ಬೆಟ್ಟದ ಕೆಳಗಡೆ ಭಗವಂತನೇ ರಾಜ್ಕುಮಾರನ ರೂಪದಲ್ಲಿ ಬರ್ತಾನಂತೆ. ರಾಜ್ಕುಮಾರನ ರೂಪದಲ್ಲಿ ಬಂದ್ಬಿಟ್ಟು, ಭಗವಂತ ಹಾರಬೇಡಪ್ಪ, ಬ್ರಾಹ್ಮಣ ಜನ್ಮ ಎಷ್ಟೋ ಕೋಟಿ ಕೋಟಿ ಜನ್ಮಗಳು, ಆ್ಯಕ್ಚುಲಿ ಶಾಸ್ತ್ರಗಳಲ್ಲಿ ಹೇಳಿರೋ ಥರ, again don't take it as ಜಾತಿ ಬ್ರಾಹ್ಮಣರು, ಬ್ರಾಹ್ಮಣ ಆಗಿ ಅಂದರೆ ಜಡ್ಜ್ ಮಗ, ನಾನು ಅವತ್ತೇ ಹೇಳ್ದಂಗೆ ಜಡ್ಜ್ ಮಗ ಹುಟ್ಟದ ಅಂದ ತಕ್ಷಣ ಅವ್ನು ಜಡ್ಜ್ ಆಗಲ್ಲ, ಡಾಕ್ಟರ್ ಮಗ ಆಗ್ಬಿಟ್ಟ ಅಂದ ಮಾತ್ರಕ್ಕೆ ಅವ್ನು ಡಾಕ್ಟರ್ ಆಗಲ್ಲ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋ ಥರ ಚಾತುರ್ವರ್ಣ ಮಯಾ ಸೃಷ್ಟ ಗುಣ ಕರ್ಮ ವಿಭಾಗಶಃ, ಅವ್ರವ್ರ ಗುಣ ಮತ್ತೆ ಅವ್ರವ್ರ ಕರ್ಮಗಳನ್ನ ನೋಡಿಕೊಂಡು ವರ್ಣ ಮತ್ತೆ ಆಶ್ರಮಗಳನ್ನ ನಾನು ಸೃಷ್ಟಿ ಮಾಡಿದ್ದೀನಿ ಅಂತ ಭಗವಂತ ಹೇಳ್ತಾನೆ. ಹಾಗಾಗಿ ಪಠಣ ಪಾಠಣ ಯಜನ ಯಾಜನ ಜ್ಞಾನ ಪ್ರತಿಗ್ರಹ ಅದೇನಿರುತ್ತೆ, ಯಾರದನ್ನ ನಡೆಸ್ತಾ ಇರ್ತಾರೆ ಅವರು ನಿಜವಾಗಿರೋ ಬ್ರಾಹ್ಮಣರು ಹೊರತು ಅದರ್ವೈಸ್ ದ್ವಿಜ ಬಂಧು ಅಂತ ಅಶ್ವತ್ಥಾಮನ್ನೇ ಬಿಟ್ಟಿಲ್ಲ ಕೃಷ್ಣ, ದ್ವಿಜ ಬಂಧು ಅಂತ ಅಂದ್ಬಿಟ್ರು. ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ದ್ವಿಜ ಬಂಧು, ದ್ವಿಜ ಅಂದ್ರೆ ಬ್ರಾಹ್ಮಣ, ಬ್ರಾಹ್ಮಣ ಬಂಧು ಅಷ್ಟೇ ಹೊರತು ಬ್ರಾಹ್ಮಣ ಆಗಲ್ಲ, ಯಾಕಂದ್ರೆ ಮಾಡಬಾರದು ಕೆಲಸ ಮಾಡಿದ್ರು ಅಶ್ವತ್ಥಾಮ ಅಂತ ಹೇಳಿ ಮೂದಲಿಸ್ತಾರೆ. ಹಾಗಾಗಿ ನಾವೆಲ್ಲ ಎಲ್ಲಿದ್ದೀವಿ, ವೇಡು we stand ಅಂತ. ಬಟ್ ಆಕ್ಚುಲಿ ಬ್ರಾಹ್ಮಣ ಜನ್ಮ ಅನ್ನೋಂಥದ್ದು ಅಂದ್ರೆ ರಿಯಲ್ ಬ್ರಾಹ್ಮಣ ಹೇಗಾಗ್ತಾರೆ ಅಂತಂದ್ರೆ ಎಷ್ಟೋ ಕೋಟಿ ಜನ್ಮಗಳು ಅಂದ್ರೆ ನಾಯಿ ಬೆಕ್ಕು ಅದು ಇದು ಎಲ್ಲ ಆಗಿ ಆ ಜನ್ಮಗಳಲ್ಲಿ ಮಾಡಿರುವಂಥ ಪುಣ್ಯದ ಪ್ರಕಾರವಾಗಿ ಒಂದು ಮನೆ ಕಾದಿರ್ತೀನಿ ಚೆನ್ನಾಗಿ, ಎತ್ತಾಗಿ ಹೊಲ ಉಳಿರ್ತೀನಿ, ಅದೆಲ್ಲ ಪುಣ್ಯದ ಕೆಲಸನೇ. ಆ ಕೆಲಸದ ಪ್ರಭಾವವಾಗಿ ಮನುಷ್ಯರ ಜನ್ಮ ಬರುತ್ತೆ. ಆ ಮನುಷ್ಯರ ಜನ್ಮದಲ್ಲಿ ಅನೇಕ ಕೋಟಿ ಜನ್ಮಗಳು ನಾವೆಲ್ಲ ಚೆನ್ನಾಗಿ ಸಾಧನೆ ಮಾಡಿದ್ವಿ ಅಂತಂದ್ರೆ ಬ್ರಾಹ್ಮಣ ಜನ್ಮ ಬರುತ್ತೆ ಅಂತ ಹೇಳ್ತಾರೆ. ಅಂತ ಬ್ರಾಹ್ಮಣ ಜನ್ಮ ಬಂದಿದೆ ನಿನಗೆ, ಯಾಕೋ ಅನ್ನೆಸೆಸರಿಯಾಗಿ ಅದನ್ನು ಕಳ್ಕೊತಾ ಇದೀಯಾ ಅಂತ ಹೇಳಿದಾಗ, ಬಾ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ರಾಜ್ಕುಮಾರ ಬಂದ್ಬಿಟ್ಟು ಒಂದು ತೀರ್ಥ ಇರುತ್ತೆ, ಅಂದ್ರೆ ಕಲ್ಯಾಣಿ, ತುಂಬಾ ತೀರ್ಥಗಳಿದೆ ತಿರುಮಲದಲ್ಲಿ, ನಮ್ಮ ಕಣ್ಣಿಗೆ ಕಾಣಲ್ಲ, ನಮ್ಗೆ ಯೋಗ್ಯತೆ ಇಲ್ಲ, we cannot find it all. So ಆ ತೀರ್ಥಲ್ಲಿ ಕಳ್ಕೊಂಡು ಹೋಗಿ ಮುಳುಗಿಸ್ತಾರಂತೆ. ಮುಳುಗಿ ಹೊರಗಡೆ ಬರಬೇಕಾದ್ರೆ ಯಂಗ್ ಬಾಯ್ ಅವರು, ವಯಸ್ಸಾಗಿರೋದನ್ನ ಹೋಗ್ಬಿಟ್ಟು ಯಂಗ್ ಬಾಯ್ ಆಗ್ಬಿಡ್ತಾರೆ, ತುಂಬಾ ಶಕ್ತಿ ಎಲ್ಲ ಬಂದಿರುತ್ತೆ, ಯಂಗ್ ಲುಕಿಂಗ್ ಆಯ್ತಾ. ಅದಷ್ಟೇ ಅಲ್ಲ, ಒಳ್ಳೆ ಇದು ಕೊಟ್ಬಿಡ್ತಾರೆ, ಚಿನ್ನ ಬೆಳ್ಳಿ ಮುತ್ತು ರತ್ನ ಕೊಟ್ಬಿಡ್ತಾರೆ, ಸಂಪತ್ತು ಕೊಟ್ಬಿಡ್ತಾರೆ. ಆಮೇಲೆ ಅವ್ನು ಹೇಳ್ತಾನಂತೆ, ನೋಡಪ್ಪ ಸಂಪತ್ತು ಕೊಟ್ಟಿದ್ದೀನಿ, ಯಂಗ್ ಬಾಡಿ ಕೊಟ್ಟಿದ್ದೀನಿ, ಇನ್ನಾದ್ರೂ ಹೋಗು ಸಾಧನೆ ಮಾಡ್ಕೊ ನೀನು, ಸಾಧನೆ ಮಾಡ್ಕೊಂಡು ಆರಾಮಾಗಿರು, ಈ ಜನ್ಮನ ಚೆನ್ನಾಗಿ ಕಳಿ ನೀನು, ಸಾಧನೆ ಮಾಡು ಅಂತ ಹೇಳಿ ಭಗವಂತನೇ ರಾಜ್ಕುಮಾರನ ರೂಪದಲ್ಲಿ ಬಂದು ಹೇಳ್ತಾನೆ, ಆ ಬ್ರಾಹ್ಮಣನ ಉದ್ಧರಿಸ್ತಾನೆ. ಅದನ್ನೇ ಇಲ್ಲ ಅವ್ರು ಹೇಳ್ತಾ ಇದ್ದಾರೆ, ಜರಗೆ ವರವಿತ್ತ.
ನೋಡಿ, ಈ ಜರಗೆ ವರವಿತ್ತ ಅನ್ನುವಂಥದ್ದು ಮಾರ್ಕಂಡೇಯ ಪುರಾಣ ಅಂತರ್ಗತದಲ್ಲಿ ವೆಂಕಟಾಚಲ ಮಹಾತ್ಮ್ಯ ಕಥೆಯಲ್ಲಿ ಬರುತ್ತೆ. ಆ ವೆಂಕಟಾಚಲ ಮಹಾತ್ಮ್ಯ ಕಥೆಯಲ್ಲಿ ಬಂದಿರೋದನ್ನ ವಿಜಯದಾಸರು ತಮ್ಮ ಸುಳಾದಿಲಿ ತಿಳಿಸ್ತಾರೆ. ಅಂತಂದ್ರೆ ಒಂದು ಸುಳಾದಿ ಆಗ್ಲಿ, ಒಂದು ದಾಸರ ಪದ ಆಗ್ಲಿ ನಾವು ಕಲ್ತ್ವಿ ಅಂತಂದ್ರೆ ಅದರಲ್ಲಿ ಎಷ್ಟೋ ವಿಚಾರಗಳು. ಇವಾಗ ನಾವು ಭಾಗವತ ಫುಲ್ ತೆಗೆದ್ವಿ ಅಂತಂದ್ರೆ ಅದರಲ್ಲಿ ಒಂದು ಸ್ಕಂದದಲ್ಲಿ ನರಸಿಂಹನ ಬಗ್ಗೆ ಕೊಟ್ಟಿರ್ತಾರೆ, ಇನ್ನೊಂದು ಯಾವುದೋ ಸ್ಕಂದದಲ್ಲಿ ವಾಮನನ ಬಗ್ಗೆ ಕೊಟ್ಟಿರ್ತಾರೆ, ಮತ್ತೊಂದು ಸ್ಕಂದದಲ್ಲಿ ಮತ್ಸ್ಯ ಪುರಾಣ, ಇನ್ನೊಂದು ಯಾವುದೋ ಸ್ಕಂದದಲ್ಲಿ ಕೂರ್ಮನ್ ಬಗ್ಗೆ ಕೊಟ್ಟಿರ್ತಾರೆ. ಅಂದ್ರೆ ಭಗವಂತನ 10 ಅವತಾರ ತಿಳ್ಕೋಬೇಕು ಅಂದ್ರೆ ಇಡೀ ಭಾಗವತ ಓದ್ಬೇಕು ನಾವು. ಅದೇ ದಶಾವತಾರ ಸ್ತುತಿ ಅದು ಇದು ಅಂದ್ರೆ ಒಂದೇ ಒಂದು ಕೃತಿಲಿ ಒಂದು 10 ಸ್ಟ್ಯಾನ್ಸ ಅಥವಾ 5 ಸ್ಟ್ಯಾನ್ಸಲ್ಲಿ ಇಡೀ ದಶಾವತಾರ ಕೊಟ್ಬಿಡ್ತಾರೆ ದಾಸರು. ಸೊ ಈಸಿ ಅಲ್ವಾ ನಮ್ಗೆ ಯಾವ ರೀತಿ ಅವರು ಅರ್ದು ಕುಡಿದು ಎಲ್ಲ ಮಾಡಿ ನಮ್ಗೆ ಹೇಗೆ ಕೊಡ್ತಾ ಇದ್ದಾರೆ ಅಂತ. Because easy to digest. ನಮಗೆ ಒಂದೇ ಸರಿ ಕಬ್ಬು ಕೊಟ್ಟರೆ ತಿನ್ನಕ್ಕೆ ಹಲ್ಲಿಲ್ಲ ನಮಗೆ, ಅದಕ್ಕೆ ಅವ್ರೇನು ಮಾಡ್ತಾ ಇದ್ದಾರೆ, ಕಬ್ಬಿನ ಜ್ಯೂಸೇ ರೆಡಿ ಮಾಡಿಬಿಟ್ಟು ಕೊಟ್ಬಿಡ್ತಾ ಇದ್ದಾರೆ, ಕುಡೀರಿ ಇದನ್ನಾದ್ರೂ ಅಂತ. ಅಷ್ಟು ಈಸಿಯಾಗಿ ಮಾಡಿಕೊಟ್ರು ಅಂಥದ್ದು. ಮಾರ್ಕಂಡೇಯ ಪುರಾಣದಲ್ಲಿ ಕುಮಾರಧಾರ ತೀರ್ಥ ಅಂತೆ. ಎಷ್ಟೋ ತೀರ್ಥಗಳಿದೆ, ಕೆಲವೊಂದು ಒಂದು ಸೆಲೆಕ್ಟೆಡ್ 4-5 ತೀರ್ಥಗಳಿಗೆ. ಇವಾಗ ಸ್ವಾಮಿ ಪುಷ್ಕರಣಿ we all know, ಆಮೇಲೆ ಆಕಾಶ ಗಂಗೆಗೆ ಹೋಗ್ಬೋದು ನಾವು, ಆಮೇಲೆ ಪಾಪನಾಶಿನಿಗೆ ಹೋಗ್ಬೋದು, ಇಲ್ಲೆಲ್ಲ ಬಿಡ್ತಾರೆ ನಮ್ಮನ್ನ. ಆದ್ರೆ ತುಂಬುರು ತೀರ್ಥ, ಕುಮಾರಧಾರ ತೀರ್ಥ, ಇನ್ನು ರಾಮಕೃಷ್ಣ ತೀರ್ಥ, ಇನ್ನ ಒಂದ್ 2 ತೀರ್ಥ, ಅದು ಗೊತ್ತಿಲ್ಲ, ಹೆಸರು ಮರ್ತೋಗಿದೆ. ಇದು ವರ್ಷಕ್ಕೊಂದ್ಸರಿ ಮುಕ್ಕೋಟಿ ಆಗತ್ತೆ ಅಲ್ಲಿ. ಅಂದ್ರೆ ಮುಕ್ಕೋಟಿ ದೇವತೆಗಳು ಬಂದಲ್ಲಿ ಸನ್ನಿಧಾನ ಸ್ನಾನ ಮಾಡೋ ದಿನ. ಅವಾಗ TTD ಅವರೇ ಅರೇಂಜ್ ಮಾಡ್ತಾರೆ. It is deep inside the forest, ಆಯ್ತಾ, ಕಾಡು ಒಳಗಡೆ ಇರುತ್ತೆ. ಆವಾಗ ಒಂದು ಪ್ಲೇಸ್ಗೆ ನಮ್ಮನ್ನು ಅಸೆಂಬಲ್ ಆಗಕ್ಕೆ ಹೇಳ್ತಾರೆ. TTD ಅವರೇನೆ ಕರ್ಕೊಂಡು ಹೋಗ್ತಾರೆ. ಒಂದು 7 to 8 kilometres ನಡಿಬೇಕು ಕಾಡಲ್ಲಿ. ಕಾಡಲ್ಲಿ ನಡೆದಾಗ ಆ ತೀರ್ಥಕ್ಕೆ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಡಿಪ್ ತಗೋಬೋದು. ಆಮೇಲೆ ಊಟ ತಿಂಡಿಯಿಂದ ಹಿಡಿದು ಜ್ಯೂಸ್ ಏನು ಬೇಕು, ನೀರು ಬೇಕಾ, ಪ್ರತಿಯೊಂದು TTD will take care. ಅದನ್ನು ಫ್ರೀ ಆಫ್ ಕಾಸ್ಟ್ ಎಲ್ಲರೂ ಇದು ಮಾಡ್ತಾರೆ. ಬಟ್ ಅದು ಅವ್ರ ಕ್ಯಾಲೆಂಡರಲ್ಲಿ ಇರುತ್ತೆ ಮುಕ್ಕೋಟಿ ಅಂತ. ಅಂದರೆ ಇವಾಗ ತುಂಬೂರು ತೀರ್ಥ ಮುಕ್ಕೋಟಿ, ರಾಮಕೃಷ್ಣ ತೀರ್ಥ ಮುಕ್ಕೋಟಿ, ಆ ಥರ. ಆ ಮುಕ್ಕೋಟಿ ಇದ್ದಾಗ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಆ ಟೈಮ್ಗೆ ಹೋದ್ವಿ ಅಂದರೆ ಯಾವಾಗಲೂ ಬಿಡಲ್ಲ. ಇಯರ್ಲಿ ಒನ್ಸ್ ಮಾತ್ರ ಆ ತೀರ್ಥಕ್ಕೆ ಬಿಡ್ತಾರೆ ಅಷ್ಟೇ. ಯಾಕಂದರೆ ಎಲ್ಲ ಕಾಡು ಪ್ರಾಣಿಗಳು ಜಾಸ್ತಿ ಇರುತ್ತಲ್ಲಿ, ಹಂದಿಗಳಿರ್ಬೋದು, ಚಿರತೆಗಳಿರ್ಬೋದು, ಅದೆಲ್ಲ. ಹಾಗಾಗಿ ಒಬ್ರೊಬ್ಬರೇ ಹೋಗೋಕ್ಕಾಗೋದಿಲ್ಲ. ತುಂಬ ಜನ ಹೋಗಿ ದಾರಿಯೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಭಗವಂತ ದರ್ಶನನೂ ಕೊಡಲ್ಲ ಅವ್ರಿಗೆಲ್ಲ ತೀರ್ಥದ ದರ್ಶನ. ಸೊ ಹಾಗಾಗಿ ಹೋದರೆ ಈ ಥರ TTD ಅವರೊಟ್ಟಿಗೆನೇ ಹೋಗ್ಕೊಂಡು we can see that ಒಂದು 3-4 ತೀರ್ಥಗಳು ಆಗುತ್ತೆ ಥ್ರೂ ಔಟ್ the year, ಅಲ್ಲೊಂದು ಇಲ್ಲೊಂದು ಆಗುತ್ತೆ. ಸೊ ಆ ರೀತಿ ಈ ತೀರ್ಥ ಅದನ್ನ ಅಲ್ಲಿ ಬಂದಿರೋದು ಹಾಗೆ ಹೇಳಿದಾರಲ್ಲಿ, ಆ ಥರ ಹೇಳಿರೋದನ್ನ. ಮತ್ತೆ ಜಗನ್ನಾಥ ದಾಸರು ಕೂಡ ಹೇಳ್ತಾರೆ ಮತ್ತೊಂದು ಕೃತಿಯಲ್ಲಿ, ವೃದ್ಧ ಬ್ರಾಹ್ಮಣನು ತುತಿಸೆ ಸಲಿಲದೊಳಗದ್ದಿ ಕುಮಾರತ್ವವಿತ್ತ. ಸಲಿಲ ಅಂದ್ರೆ ಪುಷ್ಕರಣಿ, ಅದ್ರೊಳಗಡೆ ಅದ್ಬಿಟ್ಟು ಕುಮಾರತ್ವ ಅಂದ್ರೆ ಮತ್ತೆ ಯಂಗ್ ಬಾಡಿ ಕೊಟ್ಟೆ ನೀನು ಅಂತ ಜಗನ್ನಾಥ ದಾಸರು ಕೂಡ ಹೇಳ್ತಾರೆ. ಹಾಗಾಗಿ ಸುಮಾರು ಕಡೆ ಇದ್ರದ್ದು ಉಲ್ಲೇಖ ಬರುತ್ತೆ. ಈ ಉಲ್ಲೇಖ ಒರಿಜಿನಲ್ ಆಗಿ ಎಲ್ಲ ಬಂತು ಅಂದ್ರೆ ಮಾರ್ಕಂಡೇಯ ಪುರಾಣದಲ್ಲಿ ಬಂದಿರುವಂಥದ್ದು, ವೆಂಕಟಾಚಲ ಮಹಾತ್ಮೆಯಲ್ಲಿ ಬಂದಿರುವಂಥದ್ದು. ಜಗನ್ನಾಥ ದಾಸರು ಹೇಳ್ತಾರೆ, ವಿಜಯದಾಸರು ಕೂಡ ತಮ್ಮ ಕೃತಿಯಲ್ಲಿ ಅವ್ರು ಹೇಳ್ಕೋತಾರೆ. ಇಷ್ಟನ್ನು ಹೇಳಿದ ಮೇಲೆ ವಿಜಯದಾಸರು ಅವರು ನೆಕ್ಸ್ಟ್ ಏನು ಮಾಡ್ತಾರೆ, ತಿರುಪತಿ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೊರಡ್ತಾರೆ. ಹಾಗಾಗಿ ತಿರುಪತಿಲಿ ಆ ಪರ್ಟಿಕ್ಯುಲರ್ ಇಯರ್ ಅವ್ರು ಏನು ಮಾಡಿದ್ರು, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಮಾಡಿದ್ರು, ಆಮೇಲೆ ಜಯಮಂಗಳಂ ಕೃತಿ ರಚನೆ ಮಾಡಿದ್ರು, ಸುಳಾದಿ ರಚನೆ ಮಾಡಿದ್ರು. ಅದಾದಮೇಲೆ ಭಗವಂತನಿಗೆ ಮತ್ತೊಂದು ರಚನೆ ಮಾಡ್ತಾರೆ, ನಿನ್ನ ದರ್ಶನಕ್ಕೆ ಕಣೋ ನಾನು ಬಂದಿದ್ದು ಅಂತ. ಒಟ್ಟು 4-5 ಕೃತಿಗಳನ್ನ ದರ್ಶನ ಆ ಥ್ರೂಔಟ್ that ಆ ಇನ್ಸಿಡೆಂಟಲ್ಲಿ ಅವರು ಆ ಪೀರಿಯಡಲ್ಲಿ ಅವ್ರು ರಚನೆ ಮಾಡ್ತಾರೆ ಅಂತ ಇವತ್ತು ತಿಳ್ಕೊಂಡು. ಆ್ಯಂಡ್ ಪುರಂದರದಾಸರದೊಂದು ವಂಡರ್ಫುಲ್ ಪಾಸ್ ಟೈಮ್ ತಿರುಪತಿಲಿ ನಡೆದಿದ್ದು ಅದನ್ನು ತಿಳ್ಕೊಂಡ್ವಿ. ನಾಳೆ ನೆಕ್ಸ್ಟ್ ಏನಾಗುತ್ತೆ ನೋಡೋಣ, ಆಯಿತಾ? ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.